ನಮಸ್ಕಾರ ಪ್ರಿಯ ವೀಕ್ಷಕರೇ, ಹರೇ ಕೃಷ್ಣ. ಈಗ ಪ್ರಣವದ ವಿಚಾರವಾಗಿ ಮುಂದುವರೆದಂತಹ ವಿಷಯವನ್ನು ಈಗ ಗಮನಿಸೋಣ. ಈಗ ಒಂದು ಪ್ರಾಣಾಪಾನಗಳು ಮೇಲಕ್ಕೆ ಕೆಳಕ್ಕೆ ಹೋಗ್ತಾ ಇದ್ದರೆ ಅದು ನಮ್ಮ ಒಂದು ಕಂಟ್ರೋಲಲ್ಲಿ ಇರಲ್ಲ. ಯಾಕೆ ಅಂತಂದರೆ ಅದು ಜೀವನದ ಪ್ರತಿಯೊಂದು ಏರಿಳಿತಗಳಲ್ಲಿ, ಪ್ರತಿಯೊಂದು ಸಮಸ್ಯೆಗಳಲ್ಲಿ, ಪ್ರತಿಯೊಂದು ಹರ್ಷ ಉಲ್ಲಾಸಗಳಲ್ಲಿ ಅದು ನಮಗೆ ಪ್ರಾಣಾಪಾನಗಳು ಮೇಲಕ್ಕೆ ಮತ್ತು ಕೆಳಗೆ ಇಳಿಸ್ತಾ ಇರುತ್ತೆ. ಹಾಗಾಗಿ ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತಂದರೆ, ನಾವೆಲ್ಲ ನಮ್ಗೆ ಗೊತ್ತಿದ್ದಂಗೆ ರಬ್ಬರ್ ಬಾಲಿನ ಚೆಂಡು ಎಲ್ಲರಿಗೂ ಗೊತ್ತಿರುತ್ತೆ. ಆ ಒಂದು ರಬ್ಬರ್ ಬಾಲ್ನಲ್ಲಿ ಈಗ ಹೊಸದಾಗಿ ಸಣ್ಣದಾದಂಥ ಪೂರ್ತಿ ಒಳಗಡೆ ಕುಷನ್ ಇರುವಂತಹ ರಬ್ಬರ್ ಬಾಲ್ಗಳು ಸಿಕ್ಕತ್ತೆ. ಅದನ್ನು ಮ್ಯಾಜಿಕ್ ಬಾಲ್ ಅಂತಲೂ ಇತ್ತೀಚಿನ ದಿನಗಳಲ್ಲಿ ಅದು ಕರೀತಾ ಇದ್ದಾರೆ ಮಕ್ಕಳ ಆಟ ಆಡೋಕ್ಕೆ. ಅದನ್ನು ನಾವು ಸುಮ್ಮನೆ ಮೇಲಿನಿಂದ ಕೆಳಕ್ಕೆ ಫೋರ್ಸ್ಫುಲ್ಲಾಗಿ ಬೇಡ, ಸುಮ್ಮನೆ ಲೈಟಾಗಿ ಎತ್ತು ಹಾಕಿದ್ರೂ ಅದು ತನ್ನಷ್ಟಕ್ಕೆ ತಾನೇ ಅನೇಕ ಪಿಚ್ಚುಗಳು ಬೀಳ್ತಾ ಇರುತ್ತೆ. ಅಂದರೆ ಮೇಲಕ್ಕೂ ಕೆಳಕ್ಕೂ ಮೇಲಕ್ಕೂ ಕೆಳಕ್ಕೂ ನಿರಂತರವಾಗಿ ಅದು ಮೇಲಕ್ಕೆ ಕೆಳಕ್ಕೆ ಹೋಗ್ತಾ ಇರುತ್ತೆ. ಅಂದರೆ ಏನಂದರೆ ಆ ಚೆಂಡು ಗುರುತ್ವಾಕರ್ಷಣೆಗೆ ಬಿದ್ದು, ಮೇಲಿನಿಂದ ಬಿದ್ದು ಗುರುತ್ವಾಕರ್ಷಣೆ ವಿರುದ್ಧವಾದ ಶಕ್ತಿನಲ್ಲಿ ಮೇಲಕ್ಕೆ ಹೋಗ್ತಾ ಇರುತ್ತೆ. ಮೇಲಕ್ಕೆ ಕೆಳಗೆ ಮೇಲಕ್ಕೆ ಹೋಗಿ ಹೋಗ್ತಾ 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 ಅದು ಕೆಳಗೆ ಒಂದು ಸರ್ತಿ ನಿಂತ್ಕೊಳ್ಳುತ್ತೆ. ಅಂದರೆ ಇದು ಅನೇಕ ಬಾರಿ ಆಗುತ್ತೆ. ಅಂದರೆ ಇದನ್ನು ನಾನು ಯಾವ ವಿಷಯಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸರ್ತಿ ಚೆಂಡನ್ನು ಎತ್ತಿ ಕೆಳಗೆ ಹಾಕಿದ್ರೆ ಅನೇಕ ಬಾರಿ ಪಿಚ್ ಬೀಳುತ್ತೆ. ಅದೇ ಥರ ನಮ್ಮ ಒಂದು ಮನಸ್ಸಿನಲ್ಲಿ ಆಗ್ತಕ್ಕಂಥ ಆಘಾತಗಳು, ಸಂತೋಷಗಳು, ಸಾಂಸಾರಿಕ ಜಂಜಾಟದಲ್ಲಿರ್ತಕ್ಕಂತಹ ಹಣಕಾಸಿನ ಉಬ್ಬರ, ಆರೋಗ್ಯ ಸಮಸ್ಯೆ, ಇವೆಲ್ಲವೂ ಪ್ರಾಣಾಪಾನವನ್ನು ಅನೇಕ ಬಾರಿ ಚೆಂಡಂತರ ಮೇಲಕ್ಕೂ ಕೆಳಕ್ಕೂ ಮೇಲಕ್ಕೂ ಕೆಳಕ್ಕೂ ಹಾರಾಡ್ತಾ ಇರುತ್ತೆ. ಹಾಗಾಗಿ ಉಸಿರಾಟವನ್ನು ಏಕಾಗ್ರತೆಯಿಂದ ಯೋಗಶಾಸ್ತ್ರದ ಪ್ರಕಾರ ಪ್ರಾಣಾಯಾಮದ ಮೂಲಕ ನಮ್ಮ ಮನಸ್ಸನ್ನು, ದೇಹವನ್ನು ಹತೋಟಿಗೆ ತಗೊಂಡು ಪ್ರಾಣಾಪಾನಗಳನ್ನ ಸಮನಾಗಿಸ್ಕೋಬೇಕು. ಆ ಪ್ರಾಣಾಪಾನಗಳು ಸಮನಾಗದ ಒಂದು ಸ್ಥಿತಿಯ ಒಂದು ಸಾಧನೆಯನ್ನು ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ ಪ್ರಣವನಾದ ಕೇಳುತ್ತೆ. ಅಂತರ್ದರ್ಶನದ ಶ್ರವಣದ ಗೋಚರದ ವಿಷಯವಾಗಿದೆ ಇದು. ಭಾರತೀಯ ಮಹರ್ಷಿಗಳ ಅಂತರ್ದರ್ಶನದ ವಿಷಯವಾಗಿದೆ. ಹಾಗಾಗಿ ನಾವೆಲ್ಲರೂ ಆ ದಿಶೆಯಲ್ಲಿ ಈ ಒಂದು ಸಾಧನೆಯನ್ನು ಮಾಡೋಣ ಹಾಗೂ ನಾವೆಲ್ಲರೂ ಆನಂದದಾಯಕವಾದಂತಹ ಪ್ರಣವನಾದದ ಶ್ರವಣವನ್ನು ಮಾಡೋಣ ಎಂಬುದಾಗಿ ಹೇಳ್ತಾ ನಿಮ್ಮೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರಗಳು.